ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯಲ್ಲಿಂದು ಹಮ್ಮಿಕೊಂಡಿದ್ದ ಪರಿಸರ ಸಂರಕ್ಷಣೆ ಸುಸ್ಥಿರ ಅಭಿವೃದ್ಧಿ ರಾಜ್ಯಮಟ್ಟದ ಸಮ್ಮೇಳನವನ್ನು ರಾಷ್ಟ್ರೀಯ ವೈದ್ಯಕೀಯ ಆಯೋಗದ ಅಧ್ಯಕ್ಷ ಡಾ ಬಿ.ಎನ್. ಗಂಗಾಧರ್ ಉದ್ಘಾಟಿಸಿದರು. ಈ ವೇಳೆ ಅನಂತ್ ಹೆಗಡೆ ಆಶೀಸರ ಅವರ ಅಭಿನಂದನಾ ಗ್ರಂಥ ವೃಕ್ಷಮಿತ್ರವನ್ನು ಸ್ವರ್ಣವಲ್ಲಿ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿ ಬಿಡುಗಡೆ ಮಾಡಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಶಾಂತಾರಾಮ್ ಸಿದ್ದಿ ದೂಗುರು, ಲಕ್ಷ್ಮಣ, ತೇಜಸ್ವಿನಿ ಅನಂತಕುಮಾರ್, ಅನಂತ ಹೆಗಡೆ ಆಶೀಸರ, ವಿಎನ್ ಹೆಗಡೆ, ಚಾಮು ಕೃಷ್ಣಶಾಸ್ತ್ರಿ, ಬಿಎಂ ಕುಮಾರಸ್ವಾಮಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಈ ಕನೆಕ್ಷನ್ಸ್ ನಾವು ಅರ್ಥ ಮಾಡ್ಕೊಳ್ಳೋದು.
ಕಡಲ ತಜ್ಞ ಪ್ರಕಾಶ್ ಮೇಸ್ತಾ, ಪರಿಸರದಲ್ಲಿ ಯಾವುದೇ ಏರಿಳಿತ, ಅನಾಹುತ ಸಂಭವಿಸಿದರೂ ಅದಕ್ಕೂ ಮುಂಚೆಯೇ ಸಮುದ್ರ ಅದರ ಸೂಚನೆ ನೀಡುತ್ತದೆ. ಹೀಗಾಗಿ ಸಮುದ್ರವನ್ನು ಅರಿಯುವ ಪ್ರಯತ್ನ ಮಾಡಿದರೆ ಪರಿಸರದ ಏರಿಳಿತಗಳು ತಿಳಿಯಲಿವೆ ಎಂದರು.
ಕನೆಕ್ಷನ್ ಮಾಡುವಾಗ ಈ ಜನರು ಅದರಿಂದ ಪ್ರಭಾವಿತರಾದಂಥ ಮೀನುಗಾರರು ಎಲ್ಲರೂ ಜೊತೆಗೆ ಬರ್ತಾ ಇರ್ತಾರೆ. ನಾವು ಮುಂದೆ ಹೋಗ್ತಾ ಇದ್ರೆ ಸಾಕು, ಅವರು ಆ ಸಂಕಷ್ಟಕ್ಕೆ ತೊಂದರೆ ಆದವರು ಸಮಸ್ಯೆಗಳನ್ನು ಕೇಳಿ ಬರ್ತಾರೆ. ಅವರು ಕೂಡ ಜೊತೆಗಾಗಿ ಹೋರಾಟ ಆಗ್ತದೆ. ಕಾಸರಗೋಡು ಕರಾವಳಿಯಲ್ಲಿ, ಮಂಗಳೂರಿನಲ್ಲಿ ಇರಲಿ, ಪ್ರತಿಯೊಂದು ಕಡೆ ಸಮಸ್ಯೆಗಳಾಗಿದೆ.
ಇಟ್ಕೋಬೇಕು ಅಂತಂದ್ರೆ
ಅದಮ್ಯ ಚೇತನ ಸಂಸ್ಥೆಯ ತೇಜಸ್ವಿನಿ ಅನಂತಕುಮಾರ್ ಪರಿಸರ ಉಳಿಸಿ ಬೆಳೆಸುವಲ್ಲಿ ಎಲ್ಲರ ಸಹಕಾರ ಅಗತ್ಯ ಎಂದು ಹೇಳಿದರು.
ನೇತೃತ್ವದ ಮುಖಾಂತರ ಜನಜಾಗೃತಿ ಮತ್ತು ಜನನೇ ಬದಲಾವಣೆ ಕೇಳಿದಾಗ ಖಂಡಿತ ಅನಂತ್ ಕುಮಾರ್ ಅವರು ಅದೇ ಹೇಳೋರು, ಜನ ಬೇಡ ಅಂತಂದ್ರೆ ನಾವು ಬಹಳ ನಮಗೇನ್ ಬೇಕು ಬೇಡ ಯೋಚನೆ ಮಾಡಲ್ಲ, ಜನರಿಗೆ ಏನ್ ಬೇಕು ಅದನ್ನ ನಾವು ಯೋಚನೆ ಮಾಡ್ತೀವಿ ಅಂತ. ಹೀಗಾಗಿ ಆ ಒಂದು ಯೋಜನೆಗಳು ಜನರ ಮುಖಾಂತರ ಬರಲಿ, ಜನರೇ ನಮಗೆ ಆಶಾಕಿರಣ, ನಾವೆಲ್ಲರೂ ಅದಕ್ಕೆ ಈ ಒಂದು ಬದಲಾವಣೆಗೆ ಆಶಾಕಿರಣ ಅಂತ.
ಅವುಗಳಲ್ಲಿ ಸಮಸ್ಯೆ ಬರದೇ ಇರುವ ಹಾಗೆ ನೋಡ್ಕೊಳ್ಳೋದು ಏನ್ ಮಾಡೋದು?
ಸ್ವರ್ಣವಲ್ಲಿ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿ ಈ ಹಿಂದೆ ಭೂಮಿ ಪೂಜೆ, ಗಂಗಾ ಪೂಜೆ ಸೇರಿದಂತೆ ಪರಿಸರ ಸಂರಕ್ಷಣೆಗೆ ಒತ್ತು ನೀಡಲಾಗುತ್ತಿತ್ತು.
ಎಲ್ಲ ಜನಗಳು ಸಹಜವಾಗಿ ಈ ಐದರ ರಕ್ಷಣೆ ತೊಡಗೋದು ಹೇಗೆ ಮಾಡೋದು?
ಭೂಮಿ, ಜಲ, ವಾಯು ರಕ್ಷಣೆ ಮೂಲಕ ಪರಿಸರ ರಕ್ಷಣೆಗೆ ಒತ್ತು ನೀಡಬೇಕಾಗಿದೆ ಎಂದು ತಿಳಿಸಿದರು.
ಇದಕ್ಕೆ ಹಳೆ ಕಾಲದಲ್ಲಿ ಕಂಡುಕೊಂಡಿರುವ ಒಂದು ಉಪಾಯ ಅಂತಂದ್ರೆ ಶ್ರದ್ಧೆ. ಅಂದ್ರೆ ಪರಿಸರದೊಂದಿಗೆ ಜನಗಳ ಸದ್ಭಾವನೆಯನ್ನು ಬೆಸೆಯುವುದು, ಜನಗಳ ಶ್ರದ್ಧಾ ಭಾವನೆ ಬೆಸೆಯುವುದು. ಹಾಗೆ ಒಂದು ಜನಗಳ ಶ್ರದ್ಧಾ ಭಾವನೆಯನ್ನು ಬೆಸೆದಿಟ್ಟಿದ್ದಾರೆ.